ವರದಿ Shantinath G Magdum, S M nine T V Kannada. Belagavi ಜಿಲ್ಲೆ ಹುಕ್ಕೇರಿಯಲ್ಲಿ ಚಿಕ್ಕೋಡಿ ಜಿಲ್ಲಾ ಘಟಕದ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಇವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮೇಣದ ಬತ್ತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕು ಅಧ್ಯಕ್ಷರನ್ನಾಗಿ ಆಲಂ ಶಾ ಇಲಾಯಿ ಮಖಾನ್ದಾರ್ ಹಾಗೂ ಉಪಾಧ್ಯಕ್ಷರನ್ನಾಗಿ ಜಾಕೀರ್ ಅಹಮದ್ ಮುಲ್ಲಾ ಇವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದರು. ಈ ವೇದಿಕೆಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಮ್ ಅಲಿ ಫೀರ್ಜಾದೆ, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದ ಜುಬರ್ ಅಹಮದ್ ದ್ರಾಕ್ಷಿ ಹಾಗೂ ಮೌಲಾಲಿ ಖನ್ವಾಡೆ, ಅಬ್ದುಲ್ ಖಾದರ್ ಖಲೇಖಾಜಿ, ಮೋಜಿಬ್ ಫಿರ್ಜಾದೆ, ಶಬಾನಾ ಬೇಗಂ ಮುಲ್ಲಾ, ಜೇಬೂನ್ ಮುಲ್ತಾನಿ ಇವರನ್ನ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮೌಲಾನಾ ನಸೀಂ ಮುಕ್ತಿ ಅಂಜರ್ ಸಾಬ್, ಗುಲಾಂ ಹುಸೇನ್, ಮೌಲಾನಾ ಖಲೀಲ್ ಅಹಮದ್, ಅಬ್ದುಲ್ ಖಾದರ್ ಮುಲ್ಲಾ, ಅಂಜದ್ ಅಲಿ ಮುಜಾವರ್ ನೂತನ ಅಧ್ಯಕ್ಷರಿಗೆ ಸನ್ಮಾನ ಮಾಡಿ ಬರಮಾಡಿಕೊಂಡರು. ಹಾಗೂ ಗುರು ಹಿರಿಯರು, ಮುಸ್ಲಿಂ ಜಮಾತದ ಮುಖಂಡರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ S M nine T V Kannada news, Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗದುಂ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯಸ್ಮರಣೆ ಮಹಾಪರಿನಿರ್ವಾಣ ದಿನ ವತಿಯಿಂದ, ಎಲ್ಲ ಮುಸ್ಲಿಂ ನೌಕರರ ವತಿಯಿಂದ ಈ ಒಂದು ಪುಣ್ಯಸ್ಮರಣೆಯನ್ನ ಮಾಡ್ತಾ, ಎಲ್ಲರ ಏಳಿಗೆಗೆ ಯಾವ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಾರಿದೀಪ ಆದರು, ಅದೇ ರೀತಿಯಾಗಿ ಪ್ರತಿಯೊಬ್ಬ ನೌಕರರು ಕೂಡ ತಮ್ಮ ಸಮುದಾಯ, ತಮ್ಮ ಸಮಾಜ ಹಾಗೂ ದೇಶದ ಒಂದು ಅಭಿವೃದ್ಧಿಗೆ ತಾನು ಮುಂದುವರೆದ್ರ ಮುಖಾಂತರ ಶ್ರಮಿಸಬೇಕು ಅನ್ನೋದು. ಎಲ್ಲರೂ ಚಪ್ಪಾಳೆನ ತಟ್ಟಬೇಕು. ಅದೇ ರೀತಿಯಾಗಿ ಅತ್ಯಂತ ಉತ್ಸುಕತೆಯಿಂದ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ
तो आज Karnataka State Government Muslim Employees Welfare Association इसका जो है तालुका फॉर्मेशन हो रहा है। इसके पहले टीम थी तो उसका मियाद खत्म हो गई, तो नई टीम आज बना रहे हैं। तो सबसे पहले यहाँ पर आए हुए मेहमान का गुलपोशी होगी, तो काले सर सबकी गुलपोशी करें।
और आज की इस महफिल के मेज़बान इज़्ज़त माब आली जनाब आलम शाह मकानदार और इनके तमाम रुफ़क़ा, अस्सलामु अलैकुम व रहमतुल्लाहि व बरकातुहू।
महफिल की इब्तिदा है।
ತಕ್ಕಂಥ ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಹಾಗೂ ತಮ್ಮ ಒಂದು ಕಮ್ಯುನಿಟಿಯ ಒಂದು ಕ್ಷೇಮಾಭಿವೃದ್ಧಿಗಾಗಿ ಶ್ರಮಿಸಬೇಕು. ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದಲ್ಲಿ ಮುಸ್ಲಿಂ ಸಮಾಜ ತುಂಬಾ ಹಿಂದುಳಿದಿದೆ. ಅದರ ಒಂದು ಅರಿವನ್ನ ಈಗಾಗಲೇ ಸರ್ಕಾರಿ ನೌಕರಿ ನೌಕರಿಯನ್ನು ಪಡೆದಿರ್ತಕ್ಕಂಥ ಎಲ್ಲ ಒಂದು ಜನರು ಜವಾಬ್ದಾರಿಯನ್ನು ವಹಿಸಿ ಅವ್ರನ್ನ ಮುಂದೆ ತರ್ತಕ್ಕಂಥ ಪ್ರಯತ್ನ ಕೂಡ ಇದೆ. ಅದರ ಜೊತೆಗೆ ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರ. ಸೊ ನಾವು ಭಾರತೀಯರು ಅಂತಕ್ಕಂಥದ್ದು ಮರೆಯುವಂತಿಲ್ಲ. ಇಲ್ಲಿ ಸಮಾಜಕ್ಕಿಂತ ದೇಶ ಮಹತ್ವದ್ದಾಗತ್ತೆ. ಸೊ ನಾವೆಲ್ಲ ನಮ್ಮ ಸಮಾಜದ ಜೊತೆಗೂಡಿ ದೇಶದ ಏಕತೆಗಾಗಿ ಶ್ರಮಿಸಬೇಕು. ಅದ್ರ ಜೊತೆಗೆ ಇವತ್ತು ಅತ್ಯಂತ ಮಹತ್ವದ ದಿನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾಪರಿನಿರ್ವಾಣ ದಿನವನ್ನ ನಾವು ಆಚರಣೆ ಮಾಡಿ ನಂತರ ಈ ಒಂದು ಪದಾಧಿಕಾರಿಗಳ ಆಯ್ಕೆ ಅಂತಕ್ಕಂಥದ್ದು ನಡೆಯುತ್ತೆ. ಸೊ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಅಂತಕ್ಕಂಥ ಒಂದು ತತ್ವಗಳನ್ನ ಹೇಳೋದ್ರ ಮುಖಾಂತರ ಒಂದು ಜಗತ್ತಿಗೆ ಆಶಾಕಿರಣರಾದ್ರು. ಯಾವುದೇ ಒಂದು ಸಮಾಜಕ್ಕಾಗಿ ಸೇವೆಯನ್ನು ಸಲ್ಲಿಸಲಿಲ್ಲ. ಭಾರತದ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಗಾಗಿ ಕೂಡ ತಮ್ಮ ಒಂದು ಒಂದು ಅಮೂಲ್ಯವಾಗಿರ್ತಕ್ಕಂಥ ದೇಶದ ಪರಮೋಚ್ಚ ಕಾನೂನನ್ನ, ಸಂವಿಧಾನವನ್ನು ಕೊಟ್ಟರು. ಸೊ ಆ ಸಂವಿಧಾನದ ಮುಖಾಂತರ ಇವತ್ತು ಇಡೀ ಒಂದು ದೇಶ ನಡೀತದೆ ಅಂತಕ್ಕಂಥದ್ದು, ಇಡೀ ಒಂದು ನೌಕರರ ಸಂಘ.
ಘಟಕ ರಚನೆಯ ಕುರಿತು ಇಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ಶ್ರೀ ಜುಬೇರ್ ದ್ರಾಕ್ಷಿ ಸರ್ ಅವರು ಒಂದು ಸಭೆಯನ್ನ ಇಲ್ಲಿ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ, ಸರ್ ಆಪ್ಕಾ ನಾಮ್ ಪ್ಲೀಸ್, ಆಲಂ ಶಾ ಮಕಾನ್ ಕಾರ್ಯದರ್ಶಿಯಾಗಿ ನನ್ನನ್ನ ಜಿಲ್ಲಾಧ್ಯಕ್ಷರು ನೇಮಕ ಮಾಡಿರುತ್ತಾರೆ. ಈ ಒಂದು ಸಂಘಟನೆ ಕೆ ಎಸ್ ಜಿ ಮೇವಾ, ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಒಂದು ಕ್ಷೇಮಾಭಿವೃದ್ಧಿ ಸಂಘಟನೆ. ಈ ಸಂಘಟನೆ ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಸ್ಥಾಪಿತ ಇರುವ ಒಂದು ಬೃಹತ್ ಸಂಘಟನೆ. ಈ ಸಂಘಟನೆಯ ಉದ್ದೇಶ ಏನಂದ್ರೆ, ಸೌಲಭ್ಯದಿಂದ ಶಿಕ್ಷಣದಿಂದ ವಂಚಿತರಾಗಿದ್ರು ವಂಚಿತರಾಗಿರುತ್ತಾರೆ. ಶೈಕ್ಷಣಿಕವಾಗಿ ಅವರು ಹಿಂದುಳಿದ್ರಿಂದ ಏನಾಗಿರ್ತದ, ಅವರಿಗೆ ಸರ್ಕಾರ ನಮಗೆ ನೀಡುತ್ತಿರುವ ಅನೇಕ ಸೌಲಭ್ಯಗಳ ಬಗ್ಗೆ ಅವರಿಗೆ ಅರಿವಿರುವುದಿಲ್ಲ. ನಾವು ಇಲ್ಲಿ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ನಾವು ವಿಚಾರ ಮಾಡಿದಾಗ ಬಹಳಷ್ಟು ಮುಸ್ಲಿಮ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಸರ್ಕಾರ ಅವರಿಗೆ ನೀಡುತ್ತಿರುವ ಸೌಲಭ್ಯದ ಕುರಿತು ಅವರಿಗೆ ಮಾಹಿತಿ ಇರೋದಿಲ್ಲ. ಆಕ್ಚುಲಿ ಕರ್ನಾಟಕ ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರಾದಂಥ ನಾವು ಮುಸ್ಲಿಮರಿಗೆ ಬಹಳಷ್ಟು ಸೌಲಭ್ಯಗಳನ್ನು ನೀಡಿದೆ. ಆ ಸೌಲಭ್ಯಗಳ ಸರಿಯಾದ ಸದುಪಯೋಗ ನಮ್ಮ ಕಲಿಯುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ತಲುಪಿಸಬೇಕು. ಇದು ಯಾರ ಕರ್ತವ್ಯ? ಬಹಳಷ್ಟು ಸ್ಕಾಲರ್ಶಿಪ್ಸ್ ಇದಾವೆ, ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ಸ್ ಆಗಲಿ, ಪೋಸ್ಟ್ ಮ್ಯಾಟ್ರಿಕ್ ಆಗಲಿ, ಆಮೇಲೆ ಉನ್ನತ ವ್ಯಾಸಂಗಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರ ಇಲಾಖೆ, ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಇಲಾಖೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಮುಖಾಂತರ ಬಹಳಷ್ಟು ಸೌಲಭ್ಯಗಳನ್ನು ನೀಡ್ತಾ ಇದೆ. ಎಜುಕೇಶನಲ್ ಲೋನ್ ಆಗಲಿ, ಸ್ಕಾಲರ್ಶಿಪ್ಸ್ ಆಗಲಿ, ಹೊರದೇಶಕ್ಕೆ ಹೋಗಿ ಶಿಕ್ಷಣವನ್ನು ಪೂರ್ಣಗೊಳಿಸಲು ಕೊಡುವ ಒಂದು ಜವಾಬ್ದಾರಿ ನಮ್ಮ ಸಂಘಟನೆ ಹೊತ್ತಿ ಸುಮಾರು ವರ್ಷಗಳಿಂದ ಈ ಒಂದು ಕಾರ್ಯದಲ್ಲಿ ತುಂಬಾ ಲೀನವಾಗಿ ಈ ಒಂದು ಕಾರ್ಯದಲ್ಲಿ ತೊಡಗಿಸಿಕೊಂಡು ಬಹಳಷ್ಟು ಈ ರೀತಿ ಪ್ರಗತಿಪರ ಕಾರ್ಯಗಳನ್ನ ನಾವು ಮಾಡ್ತಾ ಬಂದಿದ್ದೇವೆ. ಈ ಒಂದು ಕಾರ್ಯಗಳು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಬಹಳಷ್ಟು ತಾಲೂಕುಗಳ ಎಲ್ಲ ತಾಲೂಕುಗಳಲ್ಲಿ ನಾವು ನಮ್ಮ ಸಂಘಟನೆಯನ್ನ ರಚನೆ ಮಾಡಿ ನಾವು ಮಾಡ್ತಾ ಇದ್ದೇವೆ. ಅವ್ರಿಗೆ ಈ ತರದ ಅರಿವು ಇರುವುದಿಲ್ಲ. ಆ ಅರಿವನ್ನ ನಾವು ಮೂಡಿಸುವ ಕಾರ್ಯವನ್ನ ನಾವು ಮಾಡಬೇಕು. ನಮ್ಮ ಸಂಘಟನೆ ವತಿಯಿಂದ ಮಾಡುವ ಒಂದು ಉದ್ದೇಶ ನಮ್ಮ ಸಂಘಟನೆದು ಕೆ ಎಸ್ ಜಿ ಮೇವಾ. ಅದರ ಜೊತೆ ಕರ್ನಾಟಕ ರಾಜ್ಯ ಸರ್ಕಾರಿ ನಾವು ಉಂಟಾಗಿರ್ತಾವ ಆ ಸಮಸ್ಯೆಗಳನ್ನ ಬಗೆಹರಿಸುವ ಒಂದು ಕಾರ್ಯ ಈ ಒಂದು ಕೆ ಎಸ್ ಜಿ ಮೇವಾ ಸಂಘಟನೆಯ ವತಿಯಿಂದ ನಾವು ಮಾಡ್ತಾ ಇದ್ದೇವೆ. ಸಂಕ್ಷಿಪ್ತವಾಗಿ ನಾನು ನಿಮ್ಗೆ ಹೇಳಿದ್ದೇನೆ. ಧನ್ಯವಾದಗಳು ಸರ್.
मैं छः महीने से हमको पीट रहे रहे थे, आलम भाई तुम्हारे पास काम है, तुम्हारे पास काम है करके। इंशाल्लाह मैं नहीं भेजूँ भेजूँ कर बोल के छः महीने तक मैं उनको थका रहा था। लेकिन कल रात का लगभग एक पंचेचालीस तक हमारे घर पे बैठ के बोल के गए, कुछ भी होने हिंदू मुस्लिम सबका भला ही चाहते हैं आप, आप इसमें अध्यक्ष रहना बहुत जरूरी है करके मुझे लास्ट में रात का एक पंचेचालीस को बोल के गए। मैं बोला एक कौम का काम नहीं, सब कौम का काम करूंगा, मैं वायदा करता हूं, मेरे हाथ से कितना रहता करके मैं वायदा कर रहा हूं जुबैर सर को। और हमारे जो अभी कमेटी बनने वाली है, माशाअल्लाह सब कमेटी के मेंबरान माशाअल्लाह बहुत आ, हमारे से सीनियर है, मैं उनके से जूनियर हूँ। कुछ भी गलती हुई ये बोले तो बड़ा हुद्दा दे रहे हैं। हमारे कर्नाटक के खाली नौकर संघ के अध्यक्ष नहीं बनाए गए हैं और हर डिपार्टमेंट के revenue department, P W D department और हर गवर्नमेंट के डिपार्टमेंट के मुस्लिम के हमारे हुक्केरी तालुका के अध्यक्ष बनाए गए हैं। इनका सब कमेटी से तहे दिल से हमारे आस्थाने पे या हमारे घर पे बैठे हुए हैं, बहुत देर तक बैठे हुए, मैं गलती की माफी चाहता हूँ। आप आए से तहे दिल से शुक्र अदा करता हूँ। आप सब मेंबरान ने हमें आ जाइए, गुलपोशी के का प्रोग्राम चल रहा है। अस्सलाम वालेकुम।
के तमाम असातिज़ा और हमारे प्रिंसिपल साहब की तरफ से आली जनाब इज़्ज़त माब आलम मकानदार साहब की गुलपोशी की जा रही है। आप हजरात अपने माथे की निगाह से मुलाहिज़ा फरमाएं।
ಕರ್ನಾಟಕ ರಾಜ್ಯ ಮುಸ್ಲಿಂ ನೌಕರರ ಸಂಘ ಕ್ಷೇಮಾಭಿವೃದ್ಧಿ ಸಂಘದ ಈ ಒಂದು ಚಿಕ್ಕ ಸಭೆ ಆಚರಿಸಲಾಗ್ತಾ ಇದೆ. ಈ ಕಾರ್ಯಕ್ರಮವನ್ನು कुरान के तिलावत के साथ शुरुआत करने के लिए मैं रिक्वेस्ट कर रहा हूँ।
ನಮ್ಮ ದೋಸ್ತಗಳಿಗಾಗಲಿ ದೋಸ್ತಗಳಿಗಾಗಲಿ ಹಿರಿಯರಿಗೆ ಎಲ್ಲರಿಗೂ ಗೊತ್ತಿದೆ. ನಾ ಎಲ್ಲಿ ಹೋರಾಟ ಮಾಡಿದನಂದ್ರೆ ಚಲೋ ಹೋರಾಟ, ಯಾವ ಕಾಸ್ಟ್ ನೋಡಿಲ್ಲ, ಯಾವ ಕಾಸ್ಟ್ ನೋಡಕ್ ಹೋಗೋದೂ ಇಲ್ಲ. ನನ್ನ ಪರಂಪರಾ ಏನೈತೆ ಅಂದ್ರೆ ನಮ್ಮ ಹುಡುಗರಿಗೆ ಅದ ಹೇಳಿದನು, ಎಲ್ಲರೂ ನಮ್ಮವರ, ಎಲ್ಲರೂ ನಮ್ಮಂತ ಹೊತ್ಕೊಂಡು ಹೋಗೋನು, ಎಲ್ಲರೂ ಶಿಕ್ಷಕರ ಎಲ್ಲ ಮಾಡ್ರಿ. ಎಲ್ಲ ಶಿಕ್ಷಕತ ಏನೈತಿ ನಮ್ಮ ಕಾನೂನು ಅಂದ ಅಂಬೇಡ್ಕರ್ ಜಿ ಸಂವಿಧಾನ ಬರೆದ ಪ್ರಕಾರ ಕಾನೂನು ಚೌಕಟ್ಟದಾಗ ಎಲ್ಲರೂ ಕೂಡಿ ನಾವು ಇರೋನು. ಆ ಕಾನೂನು ಪ್ರಕಾರ ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರ್ ಏನ್ ಹೇಳಿದಾರಂದ್ರೆ, ನೀವು ಸಾಲಿ ಕಲಿಬೇಕಾದ್ರೆ ಚಲೋ ಸಾಲಿ ಕಲ ಕೋಚಿನ್ಗೆ ಹೋಗ್ರಿ. ಈಗಿನಲ್ಲ, ಹದಿನಾಲ್ಕು ನೂರು ವರ್ಷ ಹಿಂದೆ ಹೇಳಿದ್ದು ಈಗ ನಮ್ಮ ಗಮನಕ್ಕೆ ಬರ್ತಾ ಇದೆ. ಯಾಕಂದ್ರೆ ಅಂದ್ರೆ ನಾವು ಸಾಲಿ ಕಲ್ತರನ್ನ ಮುಂದೆ ಹೋಗಬಹುದು, ಆ ವಿದ್ಯಾ ಮುಖ್ಯ. ಅದರ ಸಂಬಂಧ ನಾನು ಈ ಮಾಸ್ತರ್ಗೆ ಫೀಲ್ಡ್ ಬರಬೇಕಾದ್ರೆ ಬಹಳ ಕಠಿಣ. ಯಾಕಂದ್ರೆ ನಾನು ರಾಜಕಾರಣ ಮನುಷ್ಯ ಪೈಲ ಇದ್ನೆ, ಎರಡ್ ಸಾವಿರದ ನಾಲ್ಕಿತ್ತು ಎರಡ್ ಸಾವಿರದ ಮೂರಕ್ಕೂ ರಾಜಕಾರಣ ಮನುಷ್ಯ. ಅದ್ರಾಗ ನೋಡ್ಕೋತ ನೋಡ್ಕೋತ ಹೋದ್ರು ಟೀಚರ್, ಕೆಲವೊಂದು ಟೀಚರ್ಗಳು ಒಂದು ಅರವತ್ತು ಒಂದು ಎಂಬತ್ತು ಟೀಚರ್ ಇದ್ರು. ಅದರ ಸಂಬಂಧ ಅಪ್ರೂವಲ್ ಗೌರ್ಮೆಂಟ್ ನೈನ್ಟೀನ್ ಏಯ್ಟಿ ಸೆವೆನ್ದಿಂದ ಅಪ್ರೂವಲ್ ಕೊಡ್ತಾ ಇದ್ದಿರ್ಕಿಲ್ಲ. ಯಾಕಂದ್ರೆ ಕೊಡ್ತೀವು ಮಾಡ್ತೇವು ಕೊಡ್ತೀವು ಮಾಡ್ತೇವೆ ಅನ್ಕೊಂಡು ತಡ ಹಿಡ್ತಾ ಇದ್ರಿ. ಯಾಕಂದ್ರೆ ಟೀಚರ್ಗಳು ಈ ತರ ಮೂರು ಪೀಳಿಗೆ ಹೋದವು. ಮೂರು ಪೀಳಿಗೆ ಅಂದ್ರಪ್ಪ ಏನಂದ್ರೆ ರಿಟೈರ್ಮೆಂಟ್ ಏನ್ ರೊಕ್ಕ ಇಲ್ದ ಮೂರು ಪೀಳಿಗೆ ರಿಟೈರ್ಮೆಂಟ್ ಹೋದವು, ಕೆಲವೊಂದು ಸತ್ರು, ಕೆಲವೊಂದು ನಿವೃತ್ತಿ ಆದ್ರು. ನಾವು ನಾಲ್ಕನೇ ಪೀಳಿಗೆ. ನಾಲ್ಕನೇ ಪೀಳಿಗೆ ಅಂದ್ರೆ ನಮ್ಮ ಅಣ್ಣ ಏನ್ ಮಾಡಿದ್ದು, ಇದು ಇದು ರಾಜಕಾರಣದಾಗ ಏನು ಬೇಡ, ನೀ ಇದು ಟೀಚರ್ಗಳಿಗೆ ಸ್ವಲ್ಪ ಸಹಾಯ ಆಗ್ತೈತಿ ಅಂತ ಕೇಸಿ ನನಗೆ ಎರಡ್ ಸಾವಿರದ ನಾಲ್ಕು ನಮ್ಮದು ಎಸ್ ಎ ಪಟೇಲ್ ಸರ್ ಸಂಸ್ಥೆ ಆದಾಗ ನನಗೆ ಅಪಾರ್ಟ್ಮೆಂಟ್ ತಗೊಳಕ ಹಚ್ಚಿದ್ರು. ಅದರ ನಂತರ ಹಂಗ ಮಾಡ್ಕೋತ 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 ಹೋದ್ರು. ನಾನು ಸ್ವಲ್ಪ ಇಲ್ಲಿ ಅವಾಗಿನ ಧ್ಯಾನ ಇದು ಕಡಿಮೆ ಇತ್ತು. ನಂತರ ಹೆಂಗ್ ಬಂದಾಗ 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 ಧ್ಯಾನ ಹೆಚ್ಚು ಬತ್ತು. ಎರಡ್ ಸಾವಿರ ಹದಿನೆಂಟು ಎರಡ್ ಸಾವಿರ ಹದಿನೇಳರಿಂದ ಹತ್ತೊಂಬತ್ತು ಒನ್ ಸಿಕ್ಸ್ ನೈನ್ಟೀನ್ ತನಕ ನಾ ಬೆಂಗಳೂರದಾಗ ಬಿದ್ದಿದ್ದೀನಿ. ಎಲ್ಲಾರು ಟೀಚರ್ ಅಪ್ಲೋಡ್ ಮಾಡ್ಕೊಂಡು ಬಂದಿದ್ದೇನೆ, ಎಲ್ಲಾರ್ದು ಸಹಾಯ ಮಾಡಿದ್ದೇನೆ, ಇನ್ನು ಮುಂದೂ ಮಾಡ್ತೇನೆ. ನನ್ನ ಕಡೆ ಯಾರು ಬರ್ತಾರೋ ಅವ್ರು ಎಲ್ಲರೂ ಎಲ್ಲಾ ಧರ್ಮ ಎಲ್ಲಾ ಜಾತಿಯವರಿಗೆ ನಾನು ಸಹಾಯ ಮಾಡುವಷ್ಟು ಕೆಪಾಸಿಟಿ ಇದೆ. ನಿಮ್ಮದೆಲ್ಲ ನನಗೆ ಒಂದು ಕಳಕಳಿ ವಿನಂತಿ ಏನಂದ್ರೆ, ಹಿರಿಯರ ಮಾರ್ಗದರ್ಶನ ನನಗೆ ಬೇಕು, ಆಶೀರ್ವಾದ ಬೇಕು, ಪತ್ರಕರ್ತದ್ದು ಆಶೀರ್ವಾದ ಬೇಕು, ಹಿರಿಯರ ಆಶೀರ್ವಾದ ಬೇಕು, ನಮ್ಮ ಮೌಲಾನಗಳದ್ದು ಆಶೀರ್ವಾದ ಬೇಕು, ಎಲ್ಲಾ ಸಾಲಿ ಮಾಸ್ತರ್ಗಳದ್ದು ಆಶೀರ್ವಾದ ಬೇಕು. ಆತ ಆಶೀರ್ವಾದ ಇದ್ರೆ ನಮ್ಮ ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ. ಮತ್ತೆ ನಾ ಅಂದ್ರೆ ನಾ ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ. ಎಲ್ಲಾರು ಇದ್ರೇನ ಮಾತ್ರ ನಾ ಮುಂದೆ ಹೋಗ್ತೇನೆ. ಎಲ್ಲ ಇದ್ರೆ ಅಂದ್ರೆ ನಾ ಮುಂದೆ ನನ್ನ ಬೆಳವಣಿಗೆ ಮಾಡ್ತೇನೆ. ನಂದು ಮಾರ್ಗದರ್ಶನ ನನ್ನ ಮನ್ತನದಾಗ ನಾನು ಹುಡುಗರಿಗೆ ಇಟ್ಟು ಹೋಗಾಗತ್ತೇನೆ. ಯಾಕಂದ್ರೆ ನಾನು ಹಿಂದೂ ಕಾಲಕ್ಕೂ ಎಲ್ಲರೂ ನಾವು ಬಂದವರು ನಮ್ಮವರು. ಇತರ ಸಂಬಂಧ ಎಲ್ಲರೂ ಸಾಲಿ ಕಲಿಸ್ರಿ, ಎಲ್ಲರೂ ಬಂದವರಿಗೆ ಸಾಲಿ ಚಲೋ ಬುದ್ಧಿ ಹೇಳ್ರಿ ಅಂತ ಇತ್ತು ಮಾತು ಹೇಳಿ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.